ತುಂಬ ಜನಕ್ಕೆ ಗೊತ್ತಿಲ್ಲ, ಫೇಸ್ಬುಕ್ಕಲ್ಲೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. ನಾನು ಕೂಡ ಫೇಸ್ಬುಕ್ಕಲ್ಲೂ ಕೂಡ ನನಗೆ ಪೇಮೆಂಟ್ ಆಗುತ್ತೆ, ಯೂಟ್ಯೂಬಲ್ಲಿ ಯಾವ ಥರ ಪೇಮೆಂಟ್ ಬರುತ್ತೆ ಹಂಗೆ. ಸೊ ನೀವು ಫೇಸ್ಬುಕ್ಕಲ್ಲೂ ಕೂಡ ದುಡ್ಡನ್ನು ಮಾಡಬೇಕು ಅಂತಂದರೆ ನೀವು ಒಂದು facebook ಪೇಜನ್ನು create ಮಾಡಬೇಕು, ಆಯಿತಾ? ಸೊ ನಾನಿವತ್ತು ನಿಮಗೆ facebook ಪೇಜನ್ನು ಯಾವ ಥರ ನೀವು create ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊಬೈಲಲ್ಲೇ ತೋರಿಸ್ತೀನಿ, ಆಯಿತಾ? ಸೊ ನಿಮಗೆ ತುಂಬ ಜನಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಮೊಬೈಲಲ್ಲೇ ತೋರಿಸ್ತೀನಿ. ಸೊ ಹಾಗಾಗಿ ನಾನು ತೋರಿಸೋ ರೀತಿ ನೀವು facebook ಪೇಜನ್ನು create ಮಾಡಿಕೊಂಡ್ರೆ ಫೇಸ್ಬುಕ್ಕಲ್ಲೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. ಯಾವ ಥರ facebook ಪೇಜನ್ನು create ಮಾಡೋದು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ವೀಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ಫಾಲೋ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ, ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ ನೀವು ಫೇಸ್ಬುಕ್ಕಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ಒಂದು facebook page ಇರಬೇಕು, ಆಯಿತಾ? Facebook ಪೇಜನ್ನು create ಮಾಡಿದ್ರೆ ಮಾತ್ರ ನೀವು ದುಡ್ಡನ್ನು ಮಾಡೋದಕ್ಕಾಗೋದು. ಸೊ ಹಾಗಾಗಿ ನಾನು ನಿಮ್ಗೆ ಇವಾಗ ಈ ವಿಡಿಯೋದಲ್ಲಿ ನಾನು ನಿಮಗೆ facebook ಪೇಜನ್ನು create ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋ ನೀವು ತುಂಬ ಜನ ಕಮೆಂಟ್ ಮಾಡ್ತು ಅಂತಂದರೆ ಫೇಸ್ಬುಕ್ಕಿಂದ ದುಡ್ಡು ಮಾಡೋದು ಹೇಗೆ ಅಂತ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಓಕೆ, ಸೊ ಇವಾಗ ಬನ್ನಿ facebook ಪೇಜನ್ನು create ಮಾಡೋದು ಹೇಗೆ ಅಂತ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಇವಾಗ ನಾನು ನನ್ನ ಒಂದು facebook ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಪನ್ನು ಓಪನ್ ಮಾಡಿಕೊಂಡಾಗ ಈ ಥರ ಬರ್ತಾ ಇದೆ. ಸೊ ಇಲ್ಲಿ ಮೇಲ್ಗಡೆ ನಿಮ್ಮದು ಪ್ರೊಫೈಲ್ ಫೋಟೋ ಇರುತ್ತೆ. ಸೊ ಅಲ್ಲಿ ಜಸ್ಟ್ ಕ್ಲಿಕ್ ಮಾಡಬೇಕು. ಇದಕ್ಕೆ ನಿಮ್ಮ ಹತ್ರ ಒಂದು facebook ಅಕೌಂಟ್ ಇದ್ದರೆ ಸಾಕು. Facebook ಅಕೌಂಟಿಂದಲೇ facebook ಪೇಜನ್ನು create ಮಾಡೋದು ನಾವು, ಆಯಿತಾ? Facebook ಅಕೌಂಟ್ ಇಲ್ಲದೆ facebook ಪೇಜನ್ನು create ಮಾಡೋಕ್ಕಾಗಲ್ಲ. ಈಗ ನನ್ನ ಹತ್ರ facebook ಅಕೌಂಟ್ ಇದೆ, lucky likesh yash ಅಂತ ನೀವು ನೋಡ್ತಾ ಇದ್ದೀರಾ, ಹಿಂಗೆ ಕೂತಿರೋದು ಒಂದು ಫೋಟೋ ಐತಲ್ಲ, ಇದು ನನ್ನ ಅಕೌಂಟು. ಈ ಅಕೌಂಟ್ ಒಳಗೆ ನಾನು facebook ಪೇಜನ್ನು create ಮಾಡ್ತಾ ಇರೋದು. ಹಂಗೆ ನಿಮ್ಮ ಹತ್ರ facebook ಅಕೌಂಟ್ ಇರುತ್ತಲ್ಲ, ಅದ್ರ ಒಳಗಡೆ ನೀವು facebook ಪೇಜನ್ನು create ಮಾಡುವಂಥದ್ದು, ಆಯಿತಾ? ಸೊ ಈಗ ನಾನು ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಈಗ ನೀವು ಅಲ್ಲಿ ಕೆಳಗಡೆ ನೋಡ್ಬೋದು, ಒಂದು lucky likesh yash ಅಂತ ಒಂದು ಹಿಂಗೆ ಬ್ಲ್ಯಾಕ್ ಟಿ ಶರ್ಟಲ್ಲಿ ಒಂದು ಫೋಟೋ ಇದೆ. ಇದು ನಂದು ಒಂದು page ಇದೆ, ಆಯಿತಾ? ಇದು ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ ಈ ಒಂದು ಪೇಜಲ್ಲಿ. ಸೊ ಇದು ನೋಡ್ಬೋದು ನೀವು, 1,39,000 ಫಾಲೋವರ್ಸ್ ಇದ್ದಾರೆ. ಸೊ ಹಾಗೆ ನಾನು ನಿಮ್ಗೆ ಗೈಡ್ ಮಾಡ್ತಾ ಇದ್ದೀನಿ ಯಾವ ಥರ facebook ಪೇಜನ್ನು create ಮಾಡೋದು ನೀಟಾಗಿ ಅಂತ. ಸೊ ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇರೋದ್ರಿಂದ. ಓಕೆ, ಸೊ ಈ ಥರ ನೀವು ಒಂದು facebook ಪೇಜನ್ನು create ಮಾಡಬೇಕು ಅಂತಂದರೆ ಸೊ ನೀವು ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದಾಗ ನಿಮ್ಗೆ ಈ ಥರ ಬರುತ್ತೆ ಇಂಟರ್ಫೇಸು. ಇಲ್ಲಿ ನಿಮಗೆ ಆ ಕೆಳಗಡೆನೆ ಒಂದು ಪೇಜಸ್ ಅಂತ ಒಂದು ಆಪ್ಷನ್ ಇದೆ, ನೀವೇ ನೋಡ್ಬೋದು, ಮೆಮೊರೀಸ್ ಪಕ್ಕ ಇದೆ. ಆ ಪೇಜಸ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ಇಲ್ಲಿ ನಿಮಗೆ ಮೇಲ್ಗಡೆನೆ ಒಂದು ಆಪ್ಷನ್ ಬರುತ್ತೆ, create ಅಂತ. ಓಕೆ, ಅಲ್ಲಿ create ಕೆಳಗಡೆ ನೀವು ಯಾವ facebook page ಆಲ್ರೆಡಿ ಏನಾದ್ರು create ಮಾಡಿದರೆ ನಿಮ್ಗೆ ಅಲ್ಲಿ ತೋರಿಸ್ತಾ ಇರುತ್ತೆ. ಸೊ ನನ್ನ ಹತ್ರ ಒಂದಷ್ಟು ಅಕೌಂಟ್ಸ್ಗಳು ಸುಮ್ಮನೆ create ಮಾಡಿದ್ದೆ ಇದೇ ಥರ ವೀಡಿಯೋಸ್ಗಳು ಮಾಡೋದಕ್ಕೆ ತೋರಿಸೋದಕ್ಕೆ ಅಂತ, ಅವು ಅದನ್ನು ತೋರಿಸ್ತದೆ. ಒಂದು ಮೇಯ್ನು ನಾನು lucky likesh yash ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು create ಮಾಡಬೇಕು ಅಂತಂದರೆ ಮೇಲ್ಗಡೆ create ಅಂತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ ನೋಡಿ. ನಾನು ತೋರಿಸೋ ಸ್ಟೆಪ್ಸನ್ನು ಒಂದೊಂದಾಗಿ ನೀಟಾಗಿ ನಾನು ಏನು ತೋರಿಸೋದನ್ನು ಅದನ್ನೇ ಮಾಡ್ತಾ ಹೋಗಿ, ಆವಾಗ ನೀವು ಪರ್ಫೆಕ್ಟಾಗಿ ಚಾನಲ್ create ಮಾಡ್ಬೋದು facebook ಪೇಜನ್ನು. ಓಕೆ, ಸೊ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ಒಂದು ಪರ್ಸ್ನಲ್ ಪ್ರೊಫೈಲು ಮತ್ತು ಪಬ್ಲಿಕ್ page ಅಂತ. ನೀವಿಲ್ಲಿ ಕಂಪಲ್ಸರಿ ನೀವು ಪಬ್ಲಿಕ್ ಪೇಜನ್ನು ಸೆಲೆಕ್ಟ್ ಮಾಡಬೇಕು. ಯಾಕೆಂತಂದರೆ ನೀವು ಫೇಸ್ಬುಕ್ಕಿಂತ ದುಡ್ಡು ಮಾಡಬೇಕು ಅಂತ ಇದ್ದೀರಾ, ಅದಕ್ಕೆ ನೀವು ದುಡ್ಡು ಮಾಡಬೇಕು ಅಂತಂದರೆ ನಿಮಗೆ ನಿಮ್ಮ ವೀಡಿಯೋಸು, ನಿಮ್ಮ ಫೋಟೋಸು ಎಲ್ಲನೂ ಕೂಡ ಎಲ್ಲರೂ ಕೂಡ ನೋಡಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಗೆ ದುಡ್ಡು ಬರಲ್ಲ, ಸಿಂಪಲ್ ಅಲ್ವಾ? ಸೊ ಈಗ ನೀವೇನು ಮಾಡಿ, ಪಬ್ಲಿಕ್ ಪೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಪಬ್ಲಿಕ್ ಪೇಜನ್ನು ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಕೆಳಗಡೆ ಒಂದು ನೆಕ್ಸ್ಟ್ ಆಪ್ಷನ್ ಬರುತ್ತೆ. ಸೊ ನೀವಿಲ್ಲಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ what's the name of your page ಅಂತ ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಒಂದು page ನೇಮನ್ನೇ ಇಟ್ಕೋಬೇಕಾಗುತ್ತೆ. ಈಗ ನಂದು page ನೇಮು lucky likesh yash ಅಂತ ಇದೆ, lucky likesh yash ಅಂತ. ಸೊ ಆ ನೇಮನ್ನು ನಾನು ಇಲ್ಲಿ ಇಟ್ಕೊಂಡಿರೋದು, ಇಲ್ಲಿ page ನೇಮ್ ಅಂತಿದೆ ನೋಡಿ, ಇದನ್ನು ಇಲ್ಲಿ ಬಂದು ನಾನು ಅಲ್ಲಿ ಟೈಪ್ ಮಾಡ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಅಲ್ಲಿ lucky Likesh Yash page name create ಆಗಿದೆ. ಹಂಗೆ ನಿಮ್ಮ ಒಂದು facebook ಪೇಜ್ಗೆ ಏನು ನೇಮ್ ಇಟ್ಕೋಬೇಕು ಅಂತ ಇದ್ದೀರಾ ಅದನ್ನು ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಈಗ ನಾನು ಸುಮ್ಮನೆ ನಿಮ್ಗೆ ತೋರ್ಸೋಕ್ಕೆ ಅಂತ create ಮಾಡ್ತಾ ಇದ್ದೀನಿ. ಸೊ ಒಂದು ಡಮ್ಮಿ ಅಕೌಂಟ್ ಇದು, ಆಯಿತಾ? ಸೊ ನಾನೇನು ರಿಯಲಾಗಿ create ಮಾಡ್ತಾಯಿಲ್ಲ. ಸೊ ಈಗ ನಾನು ಸದ್ಯಕ್ಕೆ ಒಂದು ನೇಮ್ ಇಟ್ಕೋತೀನಿ, ಆಯಿತಾ? ಒಂದು ಸೆಕೆಂಡ್ ಇರಿ. lucky likesh yash ಕವರ್ಸ್ ಅಂತ ಇಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಕವರ್ ಸಾಂಗ್ಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಅದ್ರ ರಿಲೇಟೆಡಾಗಿ ಇಡ್ತಾ ಇದ್ದೀನಿ. ಸೊ ಇಟ್ಕೊಂಡ್ಮೇಲೆ ಸೊ ನಿಮ್ಗೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬರುತ್ತೆ, ಕೆಳಗಡೆ ನೆಕ್ಸ್ಟ್ ಅಂತ ಇರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಇದು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ಹಿಂಗೆ ನಿಮಗೆ ನೆಕ್ಸ್ಟ್ ಈ ಥರ ಬರುತ್ತೆ. What category best describes Lucky Likesh Yash covers ಅಂತ ಇದೆ. ಅಂದರೆ ನಿಮ್ಮದು ಕ್ಯಾಟಗರಿ ಯಾವುದು ಅನ್ನೋದನ್ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ನೀವಿಲ್ಲಿ ಸರ್ಚ್ ಮೇಲೆ ಕ್ಲಿಕ್ನ ಮಾಡಿ. ಸೊ ನೀವಿಲ್ಲಿ ಸರ್ಚ್ ಮಾಡ್ಬೋದು. ಈಗ ನಾನು ಇದು ಕವರ್ ಸಾಂಗ್ಸ್ ಎಲ್ಲ ಮಾಡ್ತೀನಲ್ಲ, ಅದಕ್ಕೋಸ್ಕರ ನಾನು ಮ್ಯೂಸಿಕ್ ಅಂತ ಹಾಕ್ತೀನಿ, ಈ ಮ್ಯೂಸಿಕ್ ಆರ್ ಬ್ಯಾಂಡ್ ಅಂತ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ನೀವೇನಾದ್ರು ಟೆಕ್ನಾಲಜಿ ವೀಡಿಯೋಸ್ ಮಾಡ್ತೀರಾ ಅಂತಂದರೆ ಇಲ್ಲಿ ಟೆಕ್ನಾಲಜಿ ಅಂತ ಸರ್ಚ್ ಮಾಡಬೇಕು. ಓಕೆ, ಇನ್ಫಾರ್ಮೇಷನ್ ಸಮಥಿಂಗ್ ಎಲ್ಲ ಬರುತ್ತೆ ನಿಮಗೆ ಇಲ್ಲಿ. ಓಕೆ, ಟೆಕ್ನಾಲಜಿ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು, ಆಯಿತಾ? ಸೊ ಈಗ ನಾನು ಜಸ್ಟ್ ಅದೊಂದನ್ನೇ ಸೆಲೆಕ್ಟ್ ಮಾಡ್ತೀನಿ. ನೀವು ಮಲ್ಟಿಪಲ್ಸ್ ಕ್ಯಾಟಗರಿನ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು ಬೇಕು ಅಂತಂದರೆ. ನಾನೀಗ ಮ್ಯೂಸಿಷಿಯನ್ ಆರ್ ಬ್ಯಾಂಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಮೇಲೆ create ಅಂತಿದೆ ನೋಡಿ, create ಮೇಲೆ ಕ್ಲಿಕ್ನ ಮಾಡ್ತೀನಿ. ಇಲ್ಲಿಗೆ ನಾವು ಕ್ಯಾಟಗರಿ ಸೆಟ್ ಮಾಡ್ಕೊಂಡು, ಆಯಿತಾ? ಸೊ ಈಗ create ಕೊಟ್ಟಿದ್ದೀನಿ, ಅದು ಲೋಡ್ ಆಗ್ತದೆ, ವೆಯ್ಟ್ ಮಾಡಿ. ಓಕೆ, ಸೊ ಲೋಡ್ ಆಗಿ ಈ ಥರ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, you have created your page. Page create ಆಯಿತು, ಬಟ್ ಇನ್ನೂ ತುಂಬ ಕೆಲಸ ಇದ್ದಾವೆ, ಅದನ್ನು ನಾವು ಹೇಳ್ತಾ ಹೋಗ್ತೀನಿ ಏನು ಮಾಡಬೇಕು ಅಂತ. ನೋಡಿ, ಇಲ್ಲಿ ಎರಡು ಆಪ್ಷನ್ ಬರುತ್ತೆ, promote your products or services ಅಂತ ಇದೆ. ಇನ್ನೊಂದು option create content and connect with fans ಅಂತ ಇದೆ. ನೀವು ಫೇಸ್ಬುಕ್ಕಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ಈ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, create content and connect with fans ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಆಪ್ಷನ್ಸ್ಗಳು ಬರುತ್ತೆ. ಫಸ್ಟ್ ಆಪ್ಷನ್ನು ಜನರಲ್ ಅಂತ, ಬಯೋ ಅಂತ ಇರುತ್ತೆ. ಇಲ್ಲಿ ನೀವು ಏನು ಮಾಡ್ತಿದ್ದೀರಾ ನಿಮ್ಮ facebook ಪೇಜಲ್ಲಿ ಅನ್ನೋದನ್ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಓಕೆ, ಸೊ ಈಗ ನಾನು ಸದ್ಯಕ್ಕೆ ಯೂಟ್ಯೂಬರ್ ಅಂತ ನಾನಿಲ್ಲಿ ಬಯೋನ ಹಾಕೊಂಡಿದ್ದೀನಿ. ಸೊ ನಿಮಗೆ ಏನು ಹಾಕೋಬೇಕು ಅದನ್ನು ನೀವು ಹಾಕೋಬೋದು, ಡಿಸ್ಕ್ರೈಬ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಎಲ್ಲನೂ ಕೂಡ ಟೈಪ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮಗೂ ಕೂಡ ವೀಡಿಯೋ ಲೆಂತ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಅದಾದಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ಅಂತ ಇರುತ್ತೆ, ಇಲ್ಲಿ ನೀವು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕೋಬೋದು. ಸೊ ಬಟ್ ನನಗೇನು ಇದರ ಅವಶ್ಯಕತೆ ಇಲ್ಲ, ಸೊ ಹಾಗೆ ಸ್ಕಿಪ್ ಮಾಡ್ತಾ ಇದ್ದೀನಿ. ಲೊಕೇಶನ್ ಅಂತಿದೆ, ಲೊಕೇಶನ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಲೊಕೇಶನ್ ಆ್ಯಡ್ ಮಾಡಿದ್ರೆ ನಿಮ್ಮ facebook ಪೇಜಲ್ಲಿ ಎಲ್ಲವೂ ಕೂಡ ತೋರಿಸುತ್ತೆ. ಓಕೆ, ಸೊ ಇದಾದಮೇಲೆ ನಿಮ್ಗೆ ಇಲ್ಲಿ ಕೆಳಗಡೆ ನೋ ಅವರ್ಸ್ ಅವೈಲೇಬಲ್ ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಸೊ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ನ ಮಾಡ್ತಿದ್ದಂಗೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೋಡಿ, ಈ ಥರ ನಿಮ್ಮದು page ಕಾಣಿಸುತ್ತೆ. ಸೊ ಇಲ್ಲಿ ನಿಮಗೆ ಪ್ರೊಫೈಲ್ ಫೋಟೋ ಇದೆ, ಆಯಿತಾ. ನೀವು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ಗ್ಯಾಲರಿ ಪರ್ಮಿಷನ್ನ ನೀವು ಕೊಟ್ಟರೆ ಗ್ಯಾಲರಿಲಿ ಫೋಟೋಸ್ ಓಪನ್ ಆಗುತ್ತೆ. ಆ ಫೋಟೋಸಲ್ಲಿ ನಿಮ್ಮ ಫೋಟೋನ ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ನಿಮ್ಮ ಒಂದು facebook ಪೇಜ್ಗೆ ಫೋಟೋ ಅಪ್ಲೋಡ್ ಆಗುತ್ತೆ, ಆಯಿತಾ. ನಾನಿವಾಗ ಸುಮ್ಮನೆ ಯಾವುದಾದ್ರೂ ಒಂದು ಕೊಡಲಾ? ಸೊ ನಾನಿವಾಗ ಒಂದು ಪ್ರೊಫೈಲ್ ಫೋಟೋ ಕೊಟ್ಟಿದ್ದೀನಿ, ಅದು ಅಪ್ಲೋಡ್ ಆಗ್ತಾಯಿದೆ. ಅಪ್ಲೋಡ್ ಆದ ತಕ್ಷಣ ಈ ಥರ ತೋರಿಸುತ್ತೆ, ಆಯಿತಾ. ಸೊ ಈ ಥರ ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಅದೇ ಥರ ಕವರ್ ಫೋಟೋನು ಕೂಡ ಅಪ್ಲೋಡ್ ಮಾಡ್ಬೋದು. ಇಲ್ಲೇ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿದ್ರೆ ಕವರ್ ಫೋಟೋನು ಕೂಡ ಅಪ್ಲೋಡ್ ಆಗುತ್ತೆ. ಸೊ ನಾನಿವಾಗ ಅಪ್ಲೋಡ್ ಮಾಡಿದ್ದೀನಿ, ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗೆ ನೆಕ್ಸ್ಟು ಇನ್ನೊಂದು ಇಂಟರ್ಫೇಸ್ ಬರುತ್ತೆ. ಏನು ಬರುತ್ತೆ ನೋಡೋಣ. ನೋಡಿ, ಈ ಥರ ಬರುತ್ತೆ. ಇಲ್ಲಿ ನಿಮಗೆ ಯಾರೆಲ್ಲ ಫೇಸ್ಬುಕ್ಕಲ್ಲಿ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ರಿಕ್ವೆಸ್ಟ್ ಕಳಿಸ್ಬೋದು. ನಾನು facebook ಪೇಜನ್ನು create ಮಾಡಿದ್ದೀನಿ, ಲೈಕ್ ಮಾಡಿ ಅಂತ ಒಂದು ಮೆಸೇಜ್ ಹೋಗುತ್ತೆ ಅವ್ರಿಗೆ. ಆಗ ಅವರು ನಿಮ್ಮ ಫ್ರೆಂಡ್ಸ್ಗಳು ಫಾಲೋ ಮಾಡ್ಬೋದು ನಿಮ್ಮ ಪೇಜನ್ನು. ಅವ್ರಿಗೆ ಗೊತ್ತಾಗುತ್ತೆ ನೀವು ಈ ಥರದೊಂದು ಹೊಸ page create ಮಾಡಿದ್ದೀರಾ ಅಂತ. ಸೊ ಬೇಕು ಅಂದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಸ್ಕಿಪ್ ಕೊಡ್ತೀನಿ, ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ನನಗೇನು ಆ ಥರ ಇದು ಇಷ್ಟ ಇಲ್ಲ. ಸೊ ಅದಾದಮೇಲೆ ಇಲ್ಲಿ ನಿಮಗೆ add your favourites to Lucky Likesh Yash covers ಅಂತ ಬರುತ್ತೆ. ಸೊ ಜಸ್ಟ್ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಿಮಗೆ page notification on your profile ಅಂತ ಇದೆ ನೋಡಿ, ಇದು ಆನ್ ಆಗಿರಬೇಕು, ಆಯಿತಾ. ಸೊ ಏನೇ ಒಂದು ಅಪ್ಡೇಟ್ಸ್ಗಳು ಬಂದರೂ ಸೊ ನಿಮಗೆ ಮೆಸೇಜ್ ಬರುತ್ತೆ ನಿಮ್ಮ ಪೇಜ್ದು ಏನಾದರೂ ಅಪ್ಡೇಟ್ಸ್ಗಳಿತ್ತು ಅಂತಂದರೆ. ಸೊ ಅದು ಆನ್ ಇಟ್ಕೊಂಡು ಡನ್ ಮೇಲೆ ಕ್ಲಿಕ್ನ ಮಾಡಿ. ಡನ್ ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ಸೊ ನಿಮ್ಗೆ ಇವಾಗ switching to Lucky Likesh Yash covers ಅಂತ ಬಂದು ನಿಮ್ಮ page ಓಪನ್ ಆಗಿಬಿಡುತ್ತೆ ನಿಮ್ಗೆ ಇವಾಗ. ನೋಡಿ, ಈಗ ನಿಮ್ಮ page ಬಂದಿದೆ. ನನ್ನ ಪೇಜು ಇವಾಗ ನೀವು ನೋಡ್ತಾ ಇದ್ದೀರಾ, 0 ಲೈಕ್ಸು 0 ಫಾಲೋವರ್ಸ್ ಇದೆ. ಯೂಟ್ಯೂಬರ್ ಅಂತ ನಾನು ಅಲ್ಲಿ ಡಿಸ್ಕ್ರಿಪ್ಷನ್ ಹಾಕಿದ್ನಲ್ಲ ಬಯೋದಲ್ಲಿ, ಅದನ್ನು ತೋರಿಸ್ತದೆ. ಬಟ್ ಇಲ್ಲಿ ಕವರ್ ಫೋಟೋ ತೋರಿಸ್ತಾರೆ, ನಾನು ಕವರ್ ಫೋಟೋ ಯಾವುದೂ ಆ್ಯಡ್ ಮಾಡಲಿಲ್ಲ, ಅದಕ್ಕೋಸ್ಕರ ಈ ಥರ ಕಾಣಿಸುತ್ತೆ. ನಿಮ್ಮ facebook ಪೇಜನ್ನು ಯಾರಾದರೂ ಓಪನ್ ಮಾಡಿದ್ರೆ ಇವಾಗ ಸರ್ಚ್ ಮಾಡಿಬಿಟ್ಟು lucky likesh yash ಅಂತ ನಂದು page ಏನು create ಮಾಡಿದ್ದೀನಿ ಅದು ಹಿಂಗೆ ತೋರಿಸುತ್ತೆ, ಆಯಿತಾ. ಸೊ ಈ ಥರ ನೀವು ಇಲ್ಲಿ ನೀವು ಬಂದು facebook ಪೇಜನ್ನು ನೀವು ಸಿಂಪಲಾಗಿ create ಮಾಡ್ಕೋಬೋದು. ಈಗ ನಾನು ಬ್ಯಾಕಿಗೆ ಬಂದುಬಿಡ್ತೀನಿ. ಬ್ಯಾಕಿಗೆ ಬಂದು ಈಗ ನೀವು ಸೇಮ್ ಇವಾಗ ನಿಮ್ಮ facebook ಅಕೌಂಟ್ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ನೀವು ಪ್ರೊಫೈಲ್ ಮೇಲೆ ನೀವು ಜಸ್ಟ್ ಕ್ಲಿಕ್ನ ಮಾಡಿ ಇಲ್ಲಿ ಬಂತು ಅಂತಂದರೆ ಇಲ್ಲಿ ನಿಮಗೆ page ಯಾವ್ಯಾವ್ದಿದೆ ಅದೆಲ್ಲ ತೋರಿಸುತ್ತೆ. ಈಗ ನೋಡಿ, ನಾನು create ಮಾಡಿದ್ನಲ್ಲ lucky likesh yash ಕವರ್ಸ್ ಅಂತ, ಅದು ಇಲ್ಲಿ ತೋರಿಸ್ತಾ ಇದೆ. ಓಕೆ, ನೀವು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ facebook ಇದು ಓಪನ್ ಆಗುತ್ತೆ. ಸ್ವಿಚ್ ಅಂತ ಕೊಡ್ತು ಅಂತಂದರೆ ಸೊ ಅಲ್ಲಿ ನಿಮಗೆ ನಿಮ್ಮ ಒಂದು Facebook page ಓಪನ್ ಆಗುತ್ತೆ. ಆವಾಗ ನೀವಿಲ್ಲಿ ಈ facebook ಪೇಜಲ್ಲಿ ನೀವು ಪೋಸ್ಟ್ಗಳು ಅದು ಇದು ಏನೇನು ಪೋಸ್ಟ್ ಮಾಡ್ಬೋದು, ವೀಡಿಯೋಸ್ಗಳು ಹಾಕ್ಬೋದು, ಎಲ್ಲವೂ ಕೂಡ ಹಾಕ್ಬೋದು ನೋಡಿ ಗೈಸ್. ಸೊ ಈಗ ನಾನು ನಿಮಗೆ facebook ಪೇಜನ್ನು create ಮಾಡೋದನ್ನು ತೋರಿಸ್ತೆ. ಈ ಥರ ನೀವು ಸಿಂಪಲಾಗಿ facebook ಪೇಜನ್ನು create ಮಾಡ್ಕೋಬೋದು. ಇದಾದ ಮೇಲೆ ನೀವು ಇದರಲ್ಲಿ ಯಾವ ಥರ ಪೋಸ್ಟ್ಗಳನ್ನ ಮಾಡೋದು, ಯಾವ ಥರ ಫೋಟೋಸ್ ಹಾಕೋದು, ವೀಡಿಯೋಸ್ಗಳನ್ನ ಹಾಕೋದು, ಆಮೇಲೆ ಇದರಲ್ಲಿ ಯಾವ ಥರ ದುಡ್ಡು ಮಾಡೋದು, ಫೇಸ್ಬುಕ್ಕಿಂದ ದುಡ್ಡು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ಈ ಒಂದು ವಿಡಿಯೋ ನೋಡಿಕೊಂಡು facebook ಪೇಜನ್ನು create ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು facebook page ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಸೊ ಹೋಗಿ ಒಂದು ಸಲ ನೋಡಿ, ನಿಮಗೆಲ್ಲವೂ ಕೂಡ ಐಡಿಯಾ ಬರ್ಬೋದು, ಯಾವ ಥರ ಇದು ಮಾಡಬೇಕು, ಸೆಟಪ್ ಮಾಡ್ಕೋಬೇಕು ಅಂತ. ಸೊ ಆ್ಯಂಡ್ ಇಷ್ಟ ಆದರೆ ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಒಂದು video. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.